Akashvani ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ ಎಲ್ ಓ.
Akashvani ಎಲ್ಲ ರಾಜ್ಯಗಳಲ್ಲೂ ಬಹುತೇಕವಾಗಿ ಜಿಲ್ಲಾ ಕೇಂದ್ರಗಳಲ್ಲೂ ಇರುವುದರಿಂದ ಪ್ರಾದೇಶಿಕ ಭಾಷೆಗೆ ಬಹಳ ಮಹತ್ವವನ್ನು ನೀಡುತ್ತದೆ. ಸ್ವಾತಂತ್ರ್ಯ ನಂತರ ಭಾರತದಲ್ಲಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಆದ ಬೆಳವಣಿಗೆ, ಕೈಗಾರಿಕಾ ಕ್ರಾಂತಿ, ಹೆಚ್ಚಿದ ವಿದೇಶಿ ವ್ಯಾಮೋಹ ಇನ್ನೂ ಮುಂತಾದ ಕಾರಣಗಳಿಂದ ಇಂಗ್ಲಿಷ್ ಭಾಷೆಯ ಕುರುಡು ಮೋಹ ಹೆಚ್ಚಾಯಿತು. ಇದಕ್ಕೆ ಪೂರಕವಾಗಿ ಆಂಗ್ಲ ಮಾಧ್ಯಮದಲ್ಲಿ ಶಾಲಾ ಕಾಲೇಜುಗಳಲ್ಲಿ ಬೋಧನೆ ನಡೆಯಿತು. ಇದರಿಂದ ದೊಡ್ಡ ಆಘಾತವಾದದ್ದು ಆಯಾ ಪ್ರಾದೇಶಿಕ ಭಾಷೆಗಳಿಗೆ. ಆಂಗ್ಲ ಭಾಷಾ ಮೋಹದಿಂದ ಆಯಾ ರಾಜ್ಯದ ಭಾಷೆಗಳನ್ನು ಮಾತಾಡುವ ಮೇಲ್ವರ್ಗದ ವಿದ್ಯಾವಂತರ ಸಂಖ್ಯೆ ಕಡಿಮೆಯಾಗಹತ್ತಿತು. ಇಂಗ್ಲಿಷ್ ಭಾಷೆಯ ಜ್ಞಾನ ಹಾಗೂ ಅದನ್ನು ಸುಲಲಿತವಾಗಿ ಉಪಯೋಗಿಸಬಲ್ಲ, ಸಂವಹನ ನಡೆಸಬಲ್ಲವರಿಗೆ ಸಮಾಜದಲ್ಲಿ ಮನ್ನಣೆ ಹೆಚ್ಚಾಯಿತು. ಇಂತಹ ಡಾಂಬಿಕತೆಯಿಂದ ಮಕ್ಕಳನ್ನು ಆಂಗ್ಲ ಮಾಧ್ಯಮ ಶಾಲೆಗಳಿಗೆ ನೂಕುವುದು ಮಧ್ಯಮ ವರ್ಗದವರಲ್ಲಿ ಸರ್ವೇ ಸಾಮಾನ್ಯವಾಯಿತು. ಇಂತಹ ಪರಿಸ್ಥಿತಿಯಲ್ಲಿ ಆಯಾ ರಾಜ್ಯಗಳಲ್ಲಿ ಭಾಷೆಯನ್ನು ಉಳಿಸಿ ಬೆಳೆಸಿ ಪೋಷಿಸುವ ಗುರುತರ ಹೊಣೆಯನ್ನು akashavani ತಾನಾಗಿಯೇ ಹೊತ್ತಿತು. ಪ್ರಾದೇಶಿಕವಾಗಿ ಜನರ ಆಸಕ್ತಿ, ಅಭಿರುಚಿ, ಅಗತ್ಯಗಳಿಗೆ ಸ್ಪಂದಿಸುವ ಸಲುವಾಗಿ akashavani ತನ್ನ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡಿತು. ಆಕಾಶವಾಣಿಯಲ್ಲಿ ಪ್ರಸಾರವಾಗುತ್ತಿದ್ದ ಭಾಷಣಗಳು, ಚರ್ಚೆಗಳು, ಮಾಹಿತಿಪೂರ್ಣ ವಿಷಯಗಳು ಅಸ್ಖಲಿತ ಉಚ್ಚಾರಣೆ, ವಿಷಯ ಪ್ರತಿಪಾದನೆ, ಭಾಷಾ ಪ್ರಯೋಗಗಳಿಗೆ ಮಾದರಿಯಾದವು. ಆಯಾ ಪ್ರಾಂತ್ಯಗಳ ಭಾಷಾ ಪ್ರವೀಣರು, ಸಾಹಿತಿಗಳು, ಲೇಖಕರು, ಬರಹಗಾರರಿಗೆ ಇದು ವೇದಿಕೆಯಾಯಿತು. ಪ್ರತಿ ರಾಜ್ಯದಲ್ಲೂ ನಾಡಿನ ಸರ್ವಶ್ರೇಷ್ಠ ಲೇಖಕರು, ಕವಿಗಳು, ಕತೆಗಾರರು, ವಾಗ್ಮಿಗಳು, ವಿದ್ವಾಂಸರು ಈ ಮಾಧ್ಯಮದ ಮೂಲಕ ಮನೆ ಮಾತಾದರು. ಇದರೊಂದಿಗೆ ಮಾಧ್ಯಮವೂ ಕೂಡ ಜನರ ಮಾಧ್ಯಮವಾಯಿತು. ಸಾಮಾನ್ಯ ಜನ ಈ ಮಾಧ್ಯಮದೊಂದಿಗೆ ಒಂದಾಗಿ ಬೆರೆತರು, ಬೆಳೆದರು. ಇಸವಿ ಎರಡು ಸಾವಿರದವರೆಗೂ ಈ ಸಂಬಂಧ ಬಹುತೇಕ ಹಾಗೆಯೇ ಮುಂದುವರೆದಿತ್ತು. ದೂರದರ್ಶನ ವಾಹಿನಿಗಳ ಭರಾಟೆ ಇನ್ನೂ ಅಷ್ಟಿರದ ಕಾರಣ akashavani ಭಾರತದ ಸಣ್ಣ ಪಟ್ಟಣಗಳಲ್ಲಿ, ಹಳ್ಳಿಗಾಡಿನ ಪ್ರದೇಶಗಳಲ್ಲಿ ಮಾತ್ರವಲ್ಲದೆ ಶಹರಗಳಲ್ಲೂ ಅಸಂಖ್ಯಾತ ಕೇಳುಗರನ್ನು ಹೊಂದಿತ್ತು. ಆನಂತರ ಎಫ್ಎಂ ಕ್ರಾಂತಿಯ ಕಾಲ ಆರಂಭವಾಯಿತು.
ಖಾಸಗಿ ಕಂಪನಿಗಳು radio ಪ್ರಸಾರವನ್ನು ಪ್ರಾರಂಭಿಸಿದವು. ಇದುವರೆಗೂ ಸಾರ್ವಜನಿಕ ಹಿತಾಸಕ್ತಿಗಳ ವೇದಿಕೆಯಾಗಿ ಅವರ ಧ್ವನಿಯಾಗಿ ಕೆಲಸ ಮಾಡುತ್ತಿದ್ದ ಬಾನುಲಿ ವ್ಯಾವಹಾರಿಕವಾಗಿಯೂ ಮಹತ್ವವನ್ನು ಪಡೆದುಕೊಂಡಿತು. ಈ ಆರ್ಥಿಕ ದೃಷ್ಟಿಕೋನ ಭಾರತದಲ್ಲಿ ಬಾನುಲಿಯ ಮೂಲ ಸ್ವರೂಪವನ್ನೇ ಬದಲಾಯಿಸಿತು. ಎಪ್ಪತ್ತರ ದಶಕದಲ್ಲಿ radio ಸಿಲೋನ್ ಚಿತ್ರಗೀತೆಗಳನ್ನು ಪ್ರಸಾರ ಮಾಡುವುದರ ಮೂಲಕ ಭಾರತದ ಕೇಳುಗರನ್ನು ತನ್ನತ್ತ ಸೆಳೆದುಕೊಂಡಂತೆ ಈ ಖಾಸಗಿ ಕಂಪನಿಗಳು ಆಕಾಶವಾಣಿಯ ಕೇಳುಗರನ್ನು ತಮ್ಮತ್ತ ಸೆಳೆದುಕೊಂಡವು. ಇದರಿಂದ ಶಹರಗಳಲ್ಲಿ akashavani ಕೇಳುಗರ ಸಂಖ್ಯೆ ಇಳಿಮುಖವಾಯಿತು ಎನ್ನುವುದಕ್ಕಿಂತ ಬೇರೆ ಬೇರೆ ವಾಹಿನಿಗಳಲ್ಲಿ ಅದು ಹರಿದು ಹಂಚಿಹೋಯಿತು ಎನ್ನುವುದು ಸೂಕ್ತ. radio ಮನೋರಂಜನಾ ಮಾಧ್ಯಮವಾಗಿ ಮಾತ್ರ ಮುಂದುವರೆಯುವ ಎಲ್ಲ ಲಕ್ಷಣಗಳನ್ನು ಖಾಸಗಿ ವಾಹಿನಿಗಳು ತೋರಿಸಿಕೊಟ್ಟವು. ಅದರಲ್ಲೂ ಮನರಂಜನೆ ಎಂದರೆ ಚಿತ್ರಗೀತೆಗಳು ಮಾತ್ರ ಎಂಬ ಮಿಥ್ಯೆಯನ್ನು ಈ ವಾಹಿನಿಗಳು ಹುಟ್ಟುಹಾಕಿದ್ದು ಭಾರತದಂತಹ ಬಹು ವಿಸ್ತೃತ ರಾಷ್ಟ್ರದಲ್ಲಿ ರೇಡಿಯೋದಂತಹ ಪ್ರಬಲ ಮಾಧ್ಯಮಕ್ಕೆ ದೊಡ್ಡ ಆಘಾತ ಎಂದೇ ಹೇಳಬೇಕು. ನಾಳೆ ಇದರ ಕುರಿತು ಮತ್ತಷ್ಟು ಮಾಹಿತಿ.
ಇದುವರೆಗೆ ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ ಎಲ್ ಓ. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.